ಇಮ್ಮಡಿ ಪುಲಿಕೇಶಿ ಚಾಲುಕ್ಯರ ಮಹಾರಾಜ. ಇಮ್ಮಡಿ ಪುಲಿಕೇಶಿ ಕ್ರಿಸ್ತಶಕ 610ರಿಂದ 642ರವರೆಗೆ ದಕ್ಷಿಣ ಭಾರತದ ಬಾದಾಮಿ ಚಾಲುಕ್ಯ ವಂಶದ ಅತ್ಯಂತ ಪ್ರಸಿದ್ಧ ರಾಜನಾಗಿದ್ದನು. ಅವನ ಪೂರ್ಣ ಹೆಸರು ಎರೆಗಂಗ ಇಮ್ಮಡಿ ಪುಲಿಕೇಶಿ. ಇಮ್ಮಡಿ ಅಂದರೆ ಎರಡನೇ. ಜನನ ಮತ್ತು ರಾಜ್ಯಾರೋಹಣ. ಇಮ್ಮಡಿ ಪುಲಿಕೇಶಿ ಕೀರ್ತಿವರ್ಮನನ ಪುತ್ರ ಮತ್ತು mangalesha ನ ಸೋದರ ಮಗ. ಅವನ ಚಿಕ್ಕಪ್ಪ mangalesha ನು ಮೊದಲಿಗೆ ರಾಜ್ಯದ ರಾಜನಾಗಿದ್ದನು. ನಂತರ ರಾಜಾಸನದ ಮೇಲಿನ ಹಕ್ಕಿಗಾಗಿ ಪುಲಿಕೇಶಿ ಮತ್ತು mangalesha ನ ನಡುವೆ ಯುದ್ಧ ನಡೆಯಿತು. ಪುಲಿಕೇಶಿ ಜಯಶಾಲಿಯಾಗಿ ಬಾದಾಮಿಯ ಸಿಂಹಾಸನಕ್ಕೇರಿದನು. ರಾಜ್ಯ ವಿಸ್ತರಣೆ ಮತ್ತು ವಿಜಯಗಳು. ಇಮ್ಮಡಿ ಪುಲಿಕೇಶಿ ಅತ್ಯಂತ ಶೂರ, ಬುದ್ಧಿವಂತ ಮತ್ತು ಆಡಳಿತಪಟು ರಾಜನಾಗಿದ್ದನು. ಅವನು ದಕ್ಷಿಣ ಭಾರತದ ಹಲವಾರು ರಾಜ್ಯಗಳನ್ನು ಗೆದ್ದುಕೊಂಡನು. 1. ಕದಂಬರು, ಗಂಗರು, ಅಲೂಪರು ಮುಂತಾದ ರಾಜ್ಯಗಳನ್ನು ತನ್ನ ಅಧೀನಕ್ಕೆ ತಂದನು. 2. ಉತ್ತರದಲ್ಲಿ ಗಂಗಾ, ಲಾತಾ, ಗುರ್ಜರ, ಮಲವ, ರಾಜ್ಪುತಾನದ ಭಾಗಗಳವರೆಗೂ ತನ್ನ ಸಾಮ್ರಾಜ್ಯ ವಿಸ್ತರಿಸಿದನು. 3. ಅವನ ಕಾಲದಲ್ಲಿ ಚಾಲುಕ್ಯರ ರಾಜ್ಯವು ಅತ್ಯಂತ ಬಲಿಷ್ಠವಾಗಿತ್ತು. 4. ನರ್ಮದಾ ನದಿಯವರೆಗೆ ಅವನ ಆಡಳಿತ ವ್ಯಾಪಿಸಿತ್ತು. ಹರ್ಷವರ್ಧನನ ವಿರುದ್ಧ ವಿಜಯ. ಉತ್ತರ ಭಾರತದ ಮಹಾಶಕ್ತಿಯಾದ ಹರ್ಷವರ್ಧನ ದಕ್ಷಿಣಕ್ಕೆ ದಾಳಿ ಮಾಡಿದಾಗ ಇಮ್ಮಡಿ ಪುಲಿಕೇಶಿ ಅವನನ್ನು ನರ್ಮದಾ ನದಿಯ ದಂಡೆಯಲ್ಲಿ ಸೋಲಿಸಿದನು. ಇದರಿಂದ ಪುಲಿಕೇಶಿಯ ಖ್ಯಾತಿ ಭಾರತದ ಎಲ್ಲೆಡೆ ಹರಡಿತು.
ಆಡಳಿತ ಮತ್ತು ಸಂಸ್ಕೃತಿ. ಅವನ ಕಾಲದಲ್ಲಿ ಕಲಾ, ಶಿಲ್ಪ, ಸಾಹಿತ್ಯ, ಧರ್ಮ ಎಲ್ಲವೂ ಬೆಳವಣಿಗೆ ಕಂಡವು. ಅವನು ಬಾದಾಮಿ, ಐಹೊಳೆ, ಪತ್ತದಕಲ್ ಮೊದಲಾದ ಸ್ಥಳಗಳಲ್ಲಿ ದೇವಾಲಯಗಳನ್ನು ನಿರ್ಮಿಸಿದನು. ಅವನ ಕಾಲದ ಐಹೊಳೆ ಶಾಸನ ಪ್ರಸಿದ್ಧ. ಅದರಲ್ಲಿ ಅವನ ಜಯಗಳು ಮತ್ತು ರಾಜ್ಯದ ವೈಭವವನ್ನು ದಾಖಲಿಸಲಾಗಿದೆ.